ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವೃದ್ಧ್ಯಾನುಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ನಮಸ್ತೆ, ಅಸ್ಮದ್ಗುರುಭ್ಯೋ ನಮಃ. Ashwa Mandira ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರಗಳು. ನೋಡಿ, ಈ ದಿನ ತುಂಬ ವಿಶೇಷವಾಗಿರುವಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಧಾರ್ಮಿಕ ಚಿಂತನೆಗಳು, ಪೂಜೆ ಪುನಸ್ಕಾರಗಳು, ಹಬ್ಬ ಹರಿದಿನಗಳ ಬಗ್ಗೆ ಈ ಒಂದು ವಾಹಿನಿಯಲ್ಲಿ ದಿನನಿತ್ಯವೂ ಕೂಡ ನಾವು ಒಂದಲ್ಲ ಒಂದು ರೀತಿಯಿಂದ ಎಲ್ಲ ಒಂದು ವೀಕ್ಷಕರಿಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇವತ್ತು ತುಂಬ ಒಳ್ಳೆಯ ಒಂದು ಮಾಹಿತಿ ಏನಂತಂದರೆ, ಪೂಜೆಯ ಸಮಯಗಳಲ್ಲಿ ನಾವು ಯಾವ ಯಾವ ಒಂದು ತಂತ್ರಗಳನ್ನು ಮಾಡ್ತೇವೆ, ಯಾವ ಯಾವ ಒಂದು ಮಂತ್ರ ವಿಧಾನಗಳನ್ನು ಮಾಡ್ತಾ ಇರ್ತಾರೆ. ಹಾಗೆ ಈ ಪೂಜೆಯಲ್ಲಿ ಒಂದು ಸಂಕಲ್ಪ ಅಂತ ಮಾಡ್ಕೊಳ್ತಾರೆ. ಏನಿದು ಸಂಕಲ್ಪ, ಯಾಕೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಇದನ್ನು ತಿಳ್ಕೊಳ್ಬೇಕಾಗುತ್ತೆ. ಸಾಮಾನ್ಯವಾಗಿ ನಮ್ಗೆ ಗೊತ್ತಿರುತ್ತೆ, ಅರ್ಥವಿಲ್ಲದ ಪೂಜೆ ವ್ಯರ್ಥ ಅಂತ. ಪೂಜೆಯಲ್ಲಿ ಅರ್ಥವಿಲ್ಲದೆ ನಾವು ಯಾವ ಕೆಲಸ ಮಾಡಿದ್ರು ಕೂಡ ಅದು ವ್ಯರ್ಥ ಅಂತ. ನೋಡಿ, ಯಾವುದೇ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ ನಾವು. ನೋಡಿ, ಒಂದು ಗೃಹ ಪ್ರವೇಶ ಆಗಲಿ, ಪ್ರತಿಷ್ಠಾಪನೆಗಳಾಗಲಿ, ಹಾಗೆ ನಮ್ಮ ಷೋಡಶ ಕರ್ಮಗಳು ಮಾಡ್ಕೊಳ್ತೀವಿ ನಾವು. ನಾಮಕರಣ, ಚೌಲ, ಉಪನಯನ, ಮದುವೆ ಇತ್ಯಾದಿ ಈ ಷೋಡಶ ಕರ್ಮಗಳನ್ನು ಮಾಡಿಕೊಳ್ಳುವಾಗ ಕೂಡ ನಾವು ಸಂಕಲ್ಪ ಅಂತ ಆಗುತ್ತೆ. ಹಾಗೆ ಸಂಕಲ್ಪ ಎಲ್ಲಿ ಮಾಡ್ತಾರೆ? ಕೆಲವೊಂದು ದೇವಸ್ಥಾನಗಳಲ್ಲಿ ಕೂಡ ಸಂಕಲ್ಪವನ್ನು ಮಾಡ್ತಾ ಇರ್ತಾರೆ. ಅಂದರೆ ಕೆಲವರು ನೋಡಿ, ಈಗ ಅರ್ಚನೆ ಮಾಡಿಸಿ ಅಂತ ಹೇಳ್ತಾ ಇರ್ತಾರೆ, ಅಲ್ಲಿ ಸಂಕಲ್ಪವನ್ನು ಮಾಡ್ತೀವಿ. ಏನಿದು ಸಂಕಲ್ಪ? ಸಂಹಿತಿಕಲ್ಪ ಸಂಕಲ್ಪ ಅಂತ. ನಾವು ಸಾಮಾನ್ಯವಾಗಿ ಎಲ್ರಿಗೂ ಅರ್ಥ ಆಗೋ ರೀತಿ ಹೇಳ್ಬೇಕು ಅಂತಂದರೆ, ಈಗ ಒಂದು ಮನೆ ನಾವು ಕಟ್ಟುವಾಗ ನಾವು ಬೇಸ್ಮೆಂಟ್ ಅಂತ ಹೇಳ್ತೀವಿ, ಪಾಯ, ಪಿಲ್ಲರ್. ನಾವು ಯಾವ ರೀತಿ ತುಂಬ ಸ್ಟ್ರಾಂಗ್ ಆಗಿರಬೇಕು ಅಂತ ನೋಡ್ತಾರೆ. ಒಂದು ಮನೆ ನಾವು ಎಷ್ಟೋ ಫ್ಲೋರ್ಸು ಮನೆ ಕಟ್ತಾ ಇರ್ತೀವಿ, ಆ ಮನೆ ದೃಢವಾಗಿರ್ಬೇಕಂತಂದರೆ ಬೇಸ್ಮೆಂಟು ದೃಢವಾಗಿರಬೇಕು. ಪೂಜೆಗೆ ಸಂಕಲ್ಪ ಅದೇ ರೀತಿ ಇರುತ್ತೆ ನೋಡಿ. ಯಾಕಂದರೆ ಸಂಕಲ್ಪ ಅಂತಂದರೆ ಆ ದಿನದ ಪಂಚಾಂಗಗಳನ್ನು ಕೂಡ ನಾವು ಹೇಳ್ಕೊಳ್ತೀವಿ, ತಿಥಿ, ವಾರ, ನಕ್ಷತ್ರ, ಯೋಗ ಕರಣಗಳನ್ನು ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ. ತದನಂತರ ನಿಮ್ಮ ನಿಮ್ಮ ಗೋತ್ರಗಳನ್ನು ಹೇಳ್ತೀವಲ್ಲಿ ನಾವು ಸಂಕಲ್ಪದಲ್ಲಿ. ನಿಮ್ಮ ಗೋತ್ರಗಳು, ನಿಮ್ಮ ನಾಮಧೇಯಗಳು, ನಿಮ್ಮ ನಕ್ಷತ್ರ, ನಿಮ್ಮ ರಾಶಿ, ಇದೆಲ್ಲವನ್ನು ಕೂಡ ನಾವು ಹೇಳ್ಕೊಳ್ತಾ ಭಗವಂತನ ಬಳಿ ನಾವು ನಿವೇದನೆ ಮಾಡ್ಕೊಳ್ತೀವಿ. ನೋಡಿ, ಇಷ್ಟೇ ಸಂಕಲ್ಪ ಅಂತಂದರೆ ಭಗವಂತನ ಬಳಿ ನಾವು ಕೇಳ್ಕೊಳ್ಳುವಂಥದ್ದು. ನಾವು ಏನಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದೀವಿ ನೋಡಿ, ಒಂದಲ್ಲ ಒಂದು ರೀತಿಯ ಕಾರಣ ಇದ್ದೇ ಇರುತ್ತೆ. ಪೂಜೆ ಮಾಡ್ತಾ ಇದ್ದೀವಿ ಅಂತಂದರೆ ಒಂದಲ್ಲ ಒಂದು ರೀತಿಯ ಕೋರಿಕೆಗಳು ನಮ್ಮಲ್ಲಿ ಇದ್ದೇ ಇರುತ್ತೆ.
ನಮ್ಮ ಕೋರಿಕೆಗಳು, ಕಾಮನೆಗಳು, ಇಷ್ಟಾರ್ಥಗಳು ನಮಗೆ ಪೂರ್ಣವಾಗಲಿಕ್ಕೆ ನಾವು ಕೆಲವೊಂದು ಸಂಕಲ್ಪಪೂರ್ವಕ ಪೂಜೆಗಳನ್ನು ಮಾಡ್ತಾ ಇರ್ತೀವಿ. ನೋಡಿ, ಈಗ ಸತ್ಯನಾರಾಯಣ ವ್ರತ ಅಂತ ಮಾಡ್ತೀವಿ. ಆ ವ್ರತದಲ್ಲಿ ನಾವು ಸಂಕಲ್ಪ ಮಾಡ್ಕೊಳ್ತಾ ಇರ್ತೀವಿ. ನೋಡಿ, ಇಂಥ ಮನೆಯವರು, ಇಂಥ ಗೋತ್ರದವರಾದ, ಇಂಥ ನಾಮಧೇಯವುಳ್ಳವರು, ಇವರ ನಕ್ಷತ್ರ ರಾಶಿಗಳನ್ನು ಹೇಳ್ತಾ ಭಗವಂತರ ಬಳಿ ಹೇಳ್ಕೊಳ್ಳುವಂಥದ್ದು. ಕೆಲವೊಬ್ರು ಪುತ್ರ ಸಂತಾನಕ್ಕೆ ನೋಡ್ತಾ ಇರ್ತೀರಾ, ಕೆಲವ್ರಿಗೆ ಸಂತಾನನೇ ಆಗಿರಲ್ಲ, ಇನ್ನು ಕೆಲವರಿಗೆ ಆರ್ಥಿಕವಾಗಿ ಸಂಕಷ್ಟ ಹೊಂದಿರ್ತಾರೆ, ಇನ್ನು ಕೆಲವರಲ್ಲಿ ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ, ಇನ್ನು ಕೆಲವರಿಗೆ ಉದ್ಯೋಗ ಪ್ರಾಪ್ತಿಗೋಸ್ಕರ ನೋಡ್ತಾ ಇರ್ತೀರಾ. ನಿಮ್ಮೆಲ್ಲ ಸಂಕಲ್ಪ ಯಾವುದೇ ಆಗಲಿ, ಸಂಕಲ್ಪ ಅಂದರೆ ನಮ್ಮಲ್ಲಿರುವ ಕೋರಿಕೆಗಳು, ಇಷ್ಟಾರ್ಥಗಳು, ಇವೆಲ್ಲವನ್ನು ಕೂಡ ಭಗವಂತನ ಬಳಿ ನಾವು ಹೇಳ್ಕೊಳ್ಳುವಂಥದ್ದು, ಇದನ್ನೇ ಸಂಕಲ್ಪ ಅಂತ ಹೇಳ್ತೀವಿ. ಹಾಗಾಗಿ ಯಾರೇ ಆಗಲಿ ಎಲ್ಲೇ ಪೂಜೆ ಮಾಡಿದ್ರು ಕೂಡ ನೋಡಿ, ಈಗ ಒಂದು ಗೃಹ ಪ್ರವೇಶ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಯಾರಾದರೂ ಬರ್ತಾ ಇರ್ತಾರೆ, ಮಧ್ಯದಲ್ಲಿ ಮಾತಾಡಿಸ್ತಾ ಇರ್ತಾರೆ, ಅಲ್ಲಿ ಯಾರೋ ಒಬ್ರು ಪುರೋಹಿತರು ಬರ್ತಾರೆ, ಹೋಮ ಮಾಡ್ತಾ ಇರ್ತಾರೆ, ಯಾವುದೋ ಪೂಜೆ ಮಾಡ್ತಾ ಇರ್ತಾರೆ. ಆದರೆ ನೀವೇನು ಮಾಡ್ತೀರಾ, ನಿಮ್ಮ ಮನಸ್ಸು, ಯಾಕೆಂದರೆ ಮನಸ್ಸು ಚಂಚಲನೆ, ನಾವು ಇಲ್ಲಿದ್ದರೆ ಪೂಜೆ ಮಾಡ್ತಾ ಇರ್ತೀವಿ, ಯಾರಾದರೂ ಬಂದರೆ ಅಂದರೆ ನಾವು ಮಾತಾಡಿಸ್ಲೇಬೇಕಾಗುತ್ತೆ ಅವ್ರನ್ನ. ಅಲ್ಲೇನಾಗುತ್ತೆ, ಅಡಚಣೆ ಆಗುತ್ತೆ ಪೂಜೆಗೆ, ನಾವು ಅಪಚಾರ ಮಾಡ್ದಂಗೆ ಆಗುತ್ತೆ. ಕೆಲವೊಂದು ಶಾಸ್ತ್ರದಲ್ಲಿ ಏನು ಹೇಳುತ್ತೆ, ಪೂಜೆ ಮಾಡುವಾಗ ಆಚಾರ ನಾವು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಪಚಾರಗಳನ್ನು ಮಾಡಬಾರ್ದು ಅಂತ. ಇಲ್ಲಿ ಹೋಮ ಮಾಡ್ತಾ ಇರ್ತೀವಿ, ನಾವು ಯಾರ ಜೊತೆನೋ ಮಾತಾಡ್ತಾ ಇರ್ತಾರೆ, ಇಲ್ಲಿ ಪಾಪ ಅವರು ಪುರೋಹಿತರು ಏನೋ ಮಂತ್ರಗಳೆಲ್ಲ ಹೇಳಿ ಮಾಡ್ತಾ ಇರ್ತಾರೆ, ನೀವು ಆ ಬನ್ನಿ ಅಂತ ಮಾತಾಡಿಸ್ತಿರ್ತೀರಾ, ಬನ್ನಿ ಏನಾದ್ರು ಇದ್ದೇ ಇರುತ್ತೆ ಅದೆಲ್ಲ. ಹಾಗಾಗಿ ಈ ಮನಸ್ಸು ಏನು ಚಂಚಲಾವಸ್ಥೆಯಲ್ಲಿರುತ್ತೆ ಅದರ ನಿಗ್ರಹ ಮಾಡಿ ನೀವು ಪೂಜೆಗಳಲ್ಲಿ ಕೂತ್ಕೊಳ್ಬೇಕು. ಎಲ್ಲ ಪೂಜೆಗಳಿಗಿಂತ ತುಂಬ ವಿಶೇಷವಾಗಿರುವಂಥದ್ದು ಯಾವುದು ಅಂತಂದರೆ ಸಂಕಲ್ಪನೆ. ನೀವು ಸಂಕಲ್ಪ ಮಾಡುವಾಗಲಾದರೂ ಕೂಡ ತದೇಕ ಚಿತ್ತದಿಂದ, ಒಂದೇ ಮನಸ್ಸಿನಿಂದ, ನೀವು ಅಲ್ಲಿ ಕೂತಿದ್ರು ಕೂಡ ಅವಾಗಲೂ ಕೂಡ ನಿಮಗೆ ಚಿಂತನೆ ಇದ್ದೇ ಇರುತ್ತೆ. ಯಾರೋ ಬರಬೇಕಾಗಿರೋ ಬಂದಿರಲ್ಲ, ಇಲ್ಲಿ ಗೃಹ ಪ್ರವೇಶದ ಕೆಲವೊಂದು ಊಟ ಉಪಚಾರಗಳ ಬಗ್ಗೆ ಚಿಂತನೆ, ಯಾಕಂದರೆ ಯಜಮಾನರು ನೀವೇ ಕೂತಿರ್ತೀರ ಪೂಜೆಗೆ, ಏನೆಲ್ಲ ತೊಂದರೆಗಳು ಇದ್ದೇ ಇರುತ್ತೆ. ಆ ಎಲ್ಲ ಜಂಜಾಟದಲ್ಲಿ ನೀವು ಯಾವ ರೀತಿ ಭಗವಂತನ ಹತ್ರ ನೀವು ಪೂಜೆ ಮಾಡ್ತೀರಾ ಅಷ್ಟು ಫಲ ಸಿಗುತ್ತೆ ನಿಮಗೆ. ನೋಡಿ, ನೀವು ಎಷ್ಟೇ ಆಡಂಬರದಿಂದ ಎಷ್ಟೇ ದೊಡ್ಡ ಒಂದು ವೇದಿಕೆ ಮಾಡಿ, ಕೆಲವರು ನೋಡ್ತಾ ಇರ್ತೀವಿ ನಾವು, ಎಷ್ಟು ದೊಡ್ಡದಾಗಿ ವೇದಿಕೆಗಳೆಲ್ಲ ಮಾಡಿರ್ತಾರೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ವಿಗ್ರಹಗಳಿಟ್ಟಿರ್ತಾರೆ, ಕಳಶಾದಿಗಳನ್ನಿಟ್ಟಿರ್ತಾರೆ, ಎಷ್ಟು ಚೆನ್ನಾಗಿ ಅಲಂಕಾರಗಳನ್ನು, ಹೂವು ಅಲ್ಲ ಒಂದು ತೋಮಾಲೆಗಳನ್ನೆಲ್ಲ ಹಾಕಿರ್ತಾರೆ, ಇದೆಲ್ಲ ಮಾಡಿ ಅಲಂಕಾರ ಮಾಡಿ ತುಂಬ ಚೆನ್ನಾಗಿರುತ್ತೆ. ಪೂಜೆಯಲ್ಲಿ ಸ್ವಲ್ಪ ಕೂಡ ಭಕ್ತಿ ಇರಲ್ಲ, ಈ ರೀತಿಯಾದ ತೊಂದರೆಗಳಾಗುತ್ತೆ. ಹಾಗಾಗಿ ನೀವು ಯಾವತ್ತೇ ಆಗಲಿ ಎಲ್ಲೇ ಸಂಕಲ್ಪ ಮಾಡುವಾಗಲಾದರೂ ಕೂಡ ನೀವು ತದೇಕ ಚಿತ್ತದಿಂದ ಒಂದೇ ಮನಸ್ಸಿನಿಂದ, ಯಾಕಂದರೆ ನೀವು ಹೇಳಿಲ್ಲ ಅಂದರೆ ಭಗವಂತನ ಬಳಿ ನಿಮ್ಗೆ ಏನು ಬೇಕು ಅಂತ ಯಾವ ರೀತಿ ಗೊತ್ತಾಗುವಂಥದ್ದು ಅಲ್ವಾ? ಹಾಗಾಗಿ ವಿಶೇಷವಾಗಿರುವಂತಹ ಸಂಕಲ್ಪ, ಎಲ್ಲೇ ಸಂಕಲ್ಪ ಮಾಡ್ಕೊಳ್ಳಿ, ತದೇಕ ಚಿತ್ತದಿಂದ ಒಂದೇ ಮನಸ್ಸಿನಿಂದ ಸಂಕಲ್ಪವನ್ನು ಮಾಡಿ ಪೂಜೆ ಪುನಸ್ಕಾರಗಳಲ್ಲಿ ನೀವು ಭಾಗಿಯಾದಾಗ ನಿಮಗೆ ತುಂಬ ವಿಶೇಷವಾಗಿ ಫಲ ಸಿಗುತ್ತೆ, ಅಂದುಕೊಂಡಂಥ ರೀತಿಯಲ್ಲಿ ಫಲ ಸಿಗುತ್ತೆ. ಕೆಲವರು ಹೇಳ್ತಾರೆ, ಗುರುಗಳೇ ಗೃಹಪ್ರವೇಶ ಮಾಡಿಸಿದ್ದೀವಿ, ಹೋಮ ಮಾಡಿಸಿದ್ದೀವಿ, ವಾಸ್ತು ಹೋಮ ಮಾಡಿಸಿದ್ವಿ, ಆದರೂ ಮನೇಲಿ ನೆಮ್ಮದಿ ಇಲ್ಲ. ಆ ಹೋಮ ಮಾಡುವಾಗ ಏನು ಮಾಡ್ತಿದ್ರಿ ಅನ್ನೋದು ತುಂಬ ಇಂಪಾರ್ಟೆಂಟ್.
ಅಲ್ವಾ? ಹಾಗಾಗಿ ಯಾರೇ ಆಗಲಿ, ಏನೇ ಒಂದು ಗೃಹಪ್ರವೇಶ ಅಂತಲ್ಲ, ಕೆಲವೊಂದು ಪೂಜೆ ಪುನಸ್ಕಾರಗಳು, ಮದುವೆ ಮಾಡುವಾಗ ಆಗಲಿ, ಪ್ರತಿಷ್ಠಾಪನೆಗಳನ್ನು ಮಾಡುವಾಗ ಆಗಲಿ, ಯಾವುದೇ ಕೆಲಸ ಆದರೂ ಕೂಡ ನೀವು ಭಗವಂತನ ಆರಾಧನೆ ಮಾಡುವಾಗ ನಾವು ನೋಡಿ, ಈಗ ಸಾಮಾನ್ಯವಾಗಿ ನೋಡಿ, ನಾನು ಹೇಳ್ತೀನಿ ನಿಮಗೊಂದು ವಿಚಾರ. ಯಾರೋ ಒಬ್ಬ ರಾಜಕಾರಣಿನೋ ಅಥವಾ ನಿಮ್ಮ ಮೇಲಾಧಿಕಾರಿ ಬಂದ ಅಂದರೆ ನೀವು ಎಷ್ಟು ಮರ್ಯಾದೆ ಕೊಡ್ತೀರಾ ಅವ್ರಿಗೆ? ಕೆಲವೊಬ್ಬರು ನೋಡಿ, ಯಾರೋ ರಾಜಕಾರಣಿ ಬಂದಂದ್ರೆ ಯಾರೂ ಕೂಡ ಮಾತಾಡಲ್ಲ ಬೇರೆಯವರು. ಆದರೆ ಎಲ್ಲರಿಗಿಂತ ದೊಡ್ಡವನು ಭಗವಂತ ಅಲ್ಲಿರ್ತಾನೆ. ನಾವು ನಮ್ಮ ಒಂದು ಕೆಲಸ ಕಾರ್ಯಗಳ ಬಗ್ಗೆನೋ ಅಥವಾ ಬೇರೆ ಯಾವುದ್ರ ಬಗ್ಗೆನೋ ಮಾತಾಡ್ತಿರ್ತೀವಿ. ಇದು ದೊಡ್ಡ ಒಂದು ಅಪರಾಧ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಸಂಕಲ್ಪ ಮಾಡುವಾಗ ವಿಶೇಷವಾದ ಭಯ ಭಕ್ತಿಯಿಂದ ಪೂಜೆ ಪುನಸ್ಕಾರಗಳು ಮಾಡಿ ಪೂರ್ಣವಾಗಿ ನೀವು ಫಲವನ್ನು ಪಡೆಯಬಹುದು. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.